ಹಾಯ್ ಫ್ರೆಂಡ್ಸ್, ಇವತ್ತು ಗರಂ ಮಸಾಲ ಮಾಡೋದನ್ನು ಹೇಳ್ಕೊಡ್ತೀನಿ. ಇವಾಗ ಕಾಲು ಕಪ್ಪು ಧನಿಯಾ ತೊಗೊಂಡಿದ್ದೀನಿ. ಇವಾಗ ಕಾಲು ಕಪ್ ಧನಿಯಾ, ಲವಂಗ, ಪಲಾವ್ ಎಲೆ, ಏಲಕ್ಕಿ, ಮೆಣಸು, ಚಕ್ಕೆ, ಕಲ್ಲುಪ್ಪು, ದೊಡ್ಡ ಏಲಕ್ಕಿ, ಅನಾನಸು, ಗುಂಟೂರು ಮೆಣಸಿನ್ಕಾಯಿ, ಶಾಜೀರ, ಜೀರಿಗೆ, ಸೋಂಪು ಇಷ್ಟು ಬೇಕಾಗುತ್ತೆ. ಇದು ಗರಂ ಮಸಾಲ. ಇದು ಗ್ರೇವಿಗಳಿಗೆಲ್ಲ ಹಾಕೋದಕ್ಕೆ. ಇದು ಒಂದು ಗರಂ ಮಸಾಲ ಮಾಡಿದ್ದೀನಿ ಆಲ್ರೆಡಿ, ಒಂದು ರೆಸಿಪಿ ಹಾಕಿದ್ದೀನಿ. ಅದೊಂಥರ ಟೇಸ್ಟ್ ಕೊಡುತ್ತೆ. ಅದು ಬಿರಿಯಾನಿಗೆ ಮತ್ತು ಗ್ರೇವಿ, ಅದು 2 ಇನ್ 1 ಹಾಕೋದು. ಇದು ಬರೀ ಗ್ರೇವಿಗಳಿಗೆ ಮಾತ್ರ, veg and non veg gravy ಎರಡಕ್ಕೂ ಆಗುತ್ತೆ. ವೆಜ್ಗೂ ಆಗುತ್ತೆ, ನಾನ್ ವೆಜ್ಗೂ ಆಗುತ್ತೆ. ಇವಾಗ ಇದನ್ನು ಒಂದೊಂದಾಗೇ ಇವಾಗ ಡ್ರೈ ರೋಸ್ಟ್ ಮಾಡಬೇಕಾಗುತ್ತೆ. ನೋಡಿರಿ, ಇಷ್ಟು ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ, ಒಟ್ಟು 14. ಇವಾಗ ಇದನ್ನು ಒಂದೊಂದಾಗೇ ಇವಾಗ ಹುರ್ಕೊಳ್ಳೋಣ. ಇವಾಗೊಂದು ಕಬ್ಬಣದ್ದು ಕಡಾಯಿ ಇಟ್ಟಿದ್ದೀನಿ. ಇದು ಸಣ್ಣ ಉರಿಲೇ ಡ್ರೈ ರೋಸ್ಟ್ ಮಾಡಬೇಕು. ಫಸ್ಟು ಧನಿಯಾ ಹಾಕ್ತಿದ್ದೀನಿ. ಇದೊಂದು ಕಾಲು ಕಪ್ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಎಷ್ಟೆಷ್ಟು ಅಳತೆ ಅದನ್ನು ನಾನು ಇಲ್ಲೇ ಹೇಳ್ತಾ ಹೋಗ್ತೀನಿ, ನೀವು ಅದನ್ನು ನೋಟ್ ಮಾಡ್ಕೊಳ್ಳಿ. ಇದು ಫಸ್ಟು ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಇದು ಮೆಜರ್ಮೆಂಟಲ್ಲಿ ಕಾಲು ಕಪ್ಪು, ಗ್ರಾಮ್ ಲೆಕ್ಕದಲ್ಲಿ 15 ಗ್ರಾಮು ಧನಿಯಾ. ಕಾಲು ಕಪ್ಪು ಮೆಜರ್ಮೆಂಟಲ್ಲಿ 15 ಗ್ರಾಮು ಗ್ರಾಮ್ ಲೆಕ್ಕದಲ್ಲಿ. ಚೆನ್ನಾಗಿ ಇದನ್ನು ಡ್ರೈ ರೋಸ್ಟ್ ಮಾಡ್ಕೋಬೇಕು. ನೋಡಿ, ಇದಾಗಿದೆ. ಇವಾಗ ಇದನ್ನು ಶಿಫ್ಟ್ ಮಾಡ್ಕೊಳ್ತೀನಿ. ಈಗ ಜೀರಿಗೆ ನೋಡಿ, ಇಲ್ಲಿ ಹಾಕ್ಕೊಳ್ತೀನಿ, ಒಂದೊಂದೇ ಹಾಕ್ಕೊಳ್ತೀನಿ. ಈಗ ಜೀರಿಗೆ ಹಾಕ್ಕೊಳ್ತಿದ್ದೀನಿ. ಸಣ್ಣ ಉರಿಯಲ್ಲೇ ಹುರ್ಕೊಳ್ಬೇಕು. ಜೀರಿಗೆ ಬಂದು ಅರ್ಧ ಟೀ ಸ್ಪೂನು, ಗ್ರಾಮ್ ಲೆಕ್ಕದಲ್ಲಿ 5 ಗ್ರಾಮ್. ಒಂದು ಅರ್ಧ ಟೀ ಸ್ಪೂನ್ ಆದರೆ ಸಾಕು. ಚಿಕ್ಕದು ಬರುತ್ತಲ್ಲ ಟೀ ಸ್ಪೂನು, ಅದ್ರೊಳಗೆ ಅರ್ಧ. ಈಗ ಇದಾಗಿದೆ. ಮತ್ತು ಶಾಜೀರ ಅದು ಅಷ್ಟೇ ಅರ್ಧ ಟೀ ಸ್ಪೂನು, ಗ್ರಾಮ್ ಲೆಕ್ಕದಲ್ಲಿ 5 ಗ್ರಾಮ್. ಇದೆಲ್ಲ ಜಾಸ್ತಿ ಹಾಕಬಾರ್ದು, ಫ್ಲೇವರ್ಗೋಸ್ಕರ. ನೋಡಿ, ಇದು ಹೀಗೆ ಹಾಗೆ ನೋಡಿ, ಚಟಪಟ ಅಂತಿದೆ. ಇವಾಗ ಇದಾಗಿದೆ.
ಮತ್ತು ಇವಾಗ ಸೋಂಪು ಹಾಕ್ತಿದ್ದೀನಿ. ಸೋಂಪು 1 ಟೀ ಸ್ಪೂನ್ ಇಷ್ಟು. ಈಗ ಸೋಂಪು ಅಷ್ಟೇ ಹಾಗೆ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಸೋಂಪು ಡ್ರೈ ಹುರಿದ್ಬಿಟ್ಟು ಹಾಕಿದ್ದೀನಿ. ಸೋಂಪು ಈ ಸ್ಪೂನಲ್ಲಿ. ಈಗ ಕಲ್ಲುಪ್ಪು ಹಾಕ್ತಿದ್ದೀನಿ. ಕಲ್ಲುಪ್ಪು ಒಂದು ಕಾಲು ಟೀ ಸ್ಪೂನ್ ಆದರೆ ಸಾಕು. ಕಲ್ಲುಪ್ಪು ಯಾಕೆ ಹಾಕಿದ್ದೀನಿ ಅಂದರೆ ಹುಳ ಬೀಳಬಾರ್ದು, ಪೌಡರು ತುಂಬ ದಿನ ಫ್ರೆಶ್ ಆಗಿರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಕಲ್ಲುಪ್ಪು ಹಾಕಬೇಕಾಗುತ್ತೆ. ಇದನ್ನು ಅಷ್ಟೇ ಸ್ವಲ್ಪ ಬಿಸಿ ಉಪ್ಪು ಹಾಕಿದೆ, ಫ್ರೈ ಮಾಡಿಬಿಟ್ಟು ಹಾಕಿದ್ದೀನಿ. ಇವಾಗ ಬಿರಿಯಾನಿ ಎಲೆ 2 ಚಿಕ್ಕ ಚಿಕ್ಕದು, ಮತ್ತು ಗುಂಟೂರು ಮೆಣಸಿನ್ಕಾಯಿ ಒಂದು 3 ಹಾಕಿದ್ದೀನಿ ಅಷ್ಟೇ, ಜಾಸ್ತಿ ಇಲ್ಲ. ಇದನ್ನು ಡ್ರೈ ರೋಸ್ಟ್ ಮಾಡ್ಕೋಬೇಕು. ನಾನು ಮಾಡೋ ಮೆಜರ್ಮೆಂಟ್ಗೆ ಇಷ್ಟು ಸಾಕಾಗುತ್ತೆ. ಆಗಿದೆ ಇದು, ಅದು ಹಾಕಿದ್ದೀನಿ. ಈಗ ಚಕ್ಕೆ ಹಾಕ್ಕೊಳ್ತೀನಿ. ಕಾಲು ಕಪ್ಪು ಚಕ್ಕೆ, ಮೆಜರ್ಮೆಂಟಲ್ಲಿ 15 ಗ್ರಾಮ್. ಇದನ್ನು ಅಷ್ಟೇ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಎಲ್ಲ ಅಷ್ಟೇ ಸಣ್ಣ ಉರಿಲೇ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಇದು ಸ್ವಲ್ಪ ಚಕ್ಕೆ ಹಾಕ್ತಿದ್ದಂಗೆ ಸೈಡಲ್ಲಿ ಇಟ್ಬಿಟ್ಟು ಲವಂಗ 8 ಗ್ರಾಮಿಂದ 10 ಗ್ರಾಮು, ಒಂದು 25 ಏಲಕ್ಕಿ. ಇವಾಗ ಒಂದೊಂದೇ ಹಾಕ್ತೀನಿ. ಇವಾಗ ಲವಂಗ ಹಾಕ್ತಿದ್ದೀನಿ 10 ಗ್ರಾಮು, ಟೇಬಲ್ ಸ್ಪೂನಲ್ಲಿ 2 ಟೇಬಲ್ ಸ್ಪೂನು, ಗ್ರಾಮ್ ಲೆಕ್ಕದಲ್ಲಿ 10 ಗ್ರಾಮು ಲವಂಗ. ಹಾಗೆ ಒಂದೊಂದೇ ಒಂದೊಂದು ನಿಮಿಷಕ್ಕೆ ಹಾಗೇ ಇದ್ರೊಳಗಡೆನೆ ಹಾಕೋಬೇಕು, ಹುರಿಬೇಕಾಗುತ್ತೆ. ಲವಂಗ ಹಾಕಿದ್ದೀನಿ ಇವಾಗ. ಮತ್ತು ಕಪ್ಪು ಏಲಕ್ಕಿ, ಕಪ್ಪು ಏಲಕ್ಕಿ ಒಂದು 5 ತೊಗೊಂಡಿದ್ದೀನಿ. ಅನಾನಸ್ ಹೂವು 1 2 3 4 ಅನಾನಸ್ ಹೂವು ತೊಗೊಂಡಿದ್ದೀನಿ. ಮೆಣಸು ಹಾಕ್ತಿದ್ದೀನಿ, ಅರ್ಧ ಟೀ ಸ್ಪೂನ್ ಅಷ್ಟೇ ಮೆಣಸು, ಇಷ್ಟೇ ಒಂದು ಅರ್ಧ ಟೀ ಸ್ಪೂನು. ಗ್ರಾಮ್ ಲೆಕ್ಕದಲ್ಲಿ 5 ಗ್ರಾಮು, ಇಲ್ಲ ಅರ್ಧ ಟೀ ಸ್ಪೂನ್ ತೊಗೊಳ್ಳಿ. ಲಾಸ್ಟಲ್ಲಿ ಇದು 25 ಏಲಕ್ಕಿ, ಗ್ರಾಮಲ್ಲಿ 5 ಗ್ರಾಮ್ ಬರುತ್ತೆ. ಹಾಗೆಯೇ ಕಾಯಿ ಲೆಕ್ಕದಲ್ಲಿ ಅಂದರೆ 25 ಹಾಕ್ಕೊಳ್ಳಿ. ಇದನ್ನೆಲ್ಲ ಒಂದೇ ಸಮ ರೋಸ್ಟ್ ಮಾಡ್ಕೊಳ್ಳಿ. ನೋಡಿ, ಈಗ ಎಲ್ಲ ಚೆನ್ನಾಗಿ ರೋಸ್ಟ್ ಆಗಿದೆ.
ಇವಾಗ ಇದನ್ನೆಲ್ಲ ಇವಾಗ ತಣ್ಣಗಾಗೋದಕ್ಕೆ ಬಿಡೋಣ. ಫುಲ್ಲು ತಣ್ಣಗಾಗಬೇಕು. ನೀವು ರೋಸ್ಟ್ ಮಾಡೋಕ್ಕಾಗಲ್ಲ ಅಂದರೆ ಚೆನ್ನಾಗಿ ಬಿಸಿಲಿದ್ರೆ ಒಂದು 2 ದಿನ ಚೆನ್ನಾಗಿ ಇದನ್ನೆಲ್ಲ ಬಿಸಿಲಿಗೆ ಒಣಗಿಸ್ಬಿಟ್ಟು ಪೌಡ್ರ್ ಮಾಡ್ಕೋಬೋದು. ಅದು ಜಾಸ್ತಿ ದಿವಸ ಇಡೋಕ್ಕಾಗೋದಿಲ್ಲ. ಹುರಿದ್ಬಿಟ್ಟು ಇಟ್ಕೊಂಡ್ರೆ ನೀವು ಮೇಲೆ ಇಟ್ಟರೆ 3 ತಿಂಗಳು ಬರುತ್ತೆ. ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ಟರೆ 6 ತಿಂಗಳು ಗಂಟನೂ ಇಟ್ಕೋಬೋದು ಫ್ರೆಶ್ಶಾಗಿ. ಇದನ್ನೆಲ್ಲ ಇದು ತಣ್ಣಗಾಗಲಿ, ತಣ್ಣಗಾದ್ಮೇಲೆ ಪೌಡ್ರ್ ಮಾಡೋದು ತೋರಿಸ್ತೀನಿ. ಇವಾಗ ತಣ್ಣಗಾಗಿದೆ ನೋಡಿ. ಇದೆಲ್ಲ ಇವಾಗ ಮಿಕ್ಸಿ ಜಾರ್ಗೆ ಹಾಕಿದ್ದೀನಿ. ಇವಾಗ ನೈಸಿಗೆ ಪೌಡ್ರ್ ಮಾಡ್ತೀನಿ. ಇವಾಗ ಮಿಕ್ಸಿ ಆಗಿದೆ ನೋಡಿ, ಈ ಥರ. ನೋಡ್ತೀನಿ. ಹಾಂ, ಫೈನ್ ಪೌಡ್ರ್ ಆಗಿದೆ ಇವಾಗ. ನೋಡಿ, ಈಗ ಒಂದು ಗಾಜಿನ ಬಾಟ್ಲಿಗೆ ಈಗ ಹಾಕ್ತಾಯಿದ್ದೀನಿ. ಈಗ ಗಾಜಿನ ಬಾಟ್ಲಿಗೆ ಓಕೆ ನೋಡಿ, <clears throat> ಬಾಟ್ಲಿಗೆ ಹಾಕ್ಕೊಂಡಿದ್ದೀನಿ. ಒಂದು 3 ತಿಂಗಳಾದರೂ ನನಗೆ ಬರುತ್ತೆ. ನಾನು ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಡ್ತೀನಿ. ನಾನು ಕೊಟ್ಟಿರೋ ಅಳತೆ ಪ್ರಕಾರ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್, ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಬಾಯ್.